ಕುಡಚಿ ಪಟ್ಟಣದಲ್ಲಿ ಕೃಷ್ಣಾ ನದಿ ಪ್ರವಾಹ ವೀಕ್ಷಣೆ ಮಾಡಿದ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಜಿಲ್ಲಾಧಿಕಾರಿಗಳು, ಇನ್ನು ಹಲವು ಅಧಿಕಾರಿಗಳು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರ ಮಂಜುನಾಥ ಬಿರಣಗಿ, ಆರ್ಡಿ ನ್ಯೂಸ್, ಕುಡಚಿ.
ನಮ್ಮ ಜಿಲ್ಲಾಡಳಿತ ಸಜ್ಜಾಗಿದೆ. ಎರಡು ಮೂರು ತಿಂಗಳಿಂದನೇ ಇದಕ್ಕೆ ಪೂರ್ವ ತಯಾರಿ ನಡೀತಾ ಇದೆ.
ಅಣ್ಣ, ಲೆವೆಲ್
ಈಗಲೂ ಕೂಡ ಕಳೆದ ಒಂದು ಹದಿನೈದು ದಿವಸದಿಂದ ಹೆಚ್ಚು ಮಳೆ ಆಗ್ತದೆ ನಮ್ಮ ಜಿಲ್ಲೆಯಲ್ಲಿ.
ಸೈಡ್.
ಸೊ ಅದ್ರ ಬಗ್ಗೆ ಏನು ಮುಂಜಾಗ್ರತೆ ಕ್ರಮ ವಹಿಸಬೇಕಾಗಿತ್ತು ಜಿಲ್ಲಾಡಳಿತ. ಡಿ ಸಿ ಅವ್ರ ನೇತೃತ್ವದಲ್ಲಿ ಈಗಾಗಲೇ ಸುಮಾರು ಸಭೆಗಳನ್ನು ಮಾಡಿದ್ದಾರೆ. ಸುಮಾರು ಸ್ಪಾಟ್ಗಳಿಗೆ ಅವರೇ ಭೇಟಿ ಕೊಟ್ಟಿದ್ದಾರೆ. ಸೊ ಏನೇನು ತಯಾರಿ ಮಾಡಬೇಕು, ಗಂಜಿ ಕೇಂದ್ರ ಇರ್ಬೋದು ಅಥವಾ ರಕ್ಷಣಾ ತಂಡ ಇರ್ಬೋದು. ಸೊ ಬೇರೆ ಜಿಲ್ಲೆಗೆ ಮತ್ತು ಕೋಆರ್ಡಿನೇಷನ್ ಮಾಡುವಂಥ ಪ್ರಯತ್ನ ಅವರಿಂದ ಆಗ್ತಾ ಇದೆ. ಸೊ ಇಲ್ಲಿವರೆಗೆ ಅಂತ ತೊಂದರೆ ಏನಿಲ್ಲ. ಮುಂದೆ ಇನ್ನೂ ಜಾಸ್ತಿ ನೀರಾರ ಆಗ್ಬೋದು, ಅದಕ್ಕೂ ಕೂಡ ಅವ್ರು ತಯಾರಿಯಲ್ಲಿದ್ದಾರೆ.
ಜರನೇ ಎಬ್ಸ್ಲ ಮ್ಯಾಗ ಜರ ಸರ್ಸ್ ನಡು ಹಾಕ್ಲ, ಸರ್ಸ್ ನಡು ಹಾಕಲ್ಲ.
ಸೊ ಕಾದ್ ನೋಡೋಣ, ಇಷ್ಟೇ ಆಗ್ತದೆ ಅಂತ ನಮ್ಮ ಒಂದು ನಿರೀಕ್ಷೆ ಇದೆ. ಈಗ ನೀರೇನಿದೆ ಆದರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಬರ್ಬೋದು. ಬಂದರೂ ಕೂಡ ಅದನ್ನ ಮ್ಯಾನೇಜ್ ಮಾಡಲಿಕ್ಕೆ ಸರ್ವ ಸಿದ್ಧತೆ ಮಾಡ್ಕೊಂಡಿದ್ದಾರೆ.
ಸರ್, ಕೊಯ್ನಾದಿಂದ ಸಂಜೆ ಬಿಡ್ತಾರಂತೆ ಸರ್.
ಸರ್, ಎಷ್ಟು ಗಂಜಿ ಕೇಂದ್ರ
ಹಾಂ ಹಾಂ ಬರಲಿ, ಇನ್ನೂ ಏನು ಮೂವತ್ತು ಸಾವಿರ ಏನು ಬಿಡ್ತಿದಾರಂದ್ರೆ ಮೂವತ್ತು ಸಾವಿರ ಬಂದರೆ ಏನಂತದ, ಮೂರು ಲಕ್ಷ ಮೇಲೆ ಬಂದ್ರೇ ನಮ್ಗೆ ಸ್ವಲ್ಪ ತೊಂದರೆ ಪ್ರಾರಂಭ ಆಗೋದು.
ಕೊಯ್ನಾದಿಂದ ಬಂದರೆ ಪ್ರಾಬ್ಲಮ್.
ತ್ರೀ
ಸರ್,
ಸರ್, ಗಂಜಿ ಕೇಂದ್ರ ಇನ್ನೂ ಪ್ರಾರಂಭ
ಲ್ಯಾಕ್ಸ್ವರೆಗೆ
ಎಷ್ಟು ಎಷ್ಟು ಕಾಳಜಿ ಕೇಂದ್ರಗಳು ನಿರ್ಮಾಣ
ಆಗಿಲ್ಲ.
ಆಗಿದೆ. ಈಗ ನಾವು ಫೋರ್ ಹಂಡ್ರೆಡ್
ಮಾಡಿದ್ರು?
ಅಣ್ಣ, ನೀನು ಲೆವೆಲ್ ಲೋಗೋ ಹಿಡ್ಕೊಳ.
ರೆಡಿ ಇದೆ ರೀ.
ನೀನು ಹಿಂಗೆ ತಳಗೆ ಯಾಕೆ ಹಾಕಿದ್ವಿ? ಮ್ಯಾಗ
ಅಲ್ಲಿ ಪ್ರಾರಂಭ
ಯಾವುದು?
ಎಬ್ಸ್ ಜರ, ಮ್ಯಾಗ ಎಬ್ಸ್, ಮ್ಯಾಗ ಎಬ್ಸು.
ಆಗಿದ್ರೆ ಇಲ್ಲ, ಅವ್ರು ಬಂದರೆ ನಾವು ರೆಡಿ ಇದ್ದಾರೆ.
ಹಾಂ, ಎಬ್ಸ್ ಅಣ್ಣ, ಎಬ್ಸ್. ಹಾಂ ಅಂದೆ.
ನಮ್ಮವರು ತಲಾಟಿ ಇರ್ಬೋದು, ಆರ್ I ಇರ್ಬೋದು, ರೆಡಿ ಇದ್ದಾರೆ. ಆದ್ರೆ ಜನ ಬರ್ಬೇಕಲ್ಲಿ. ಜನ ಬಂದರೆ ರೆಡಿ ಮಾಡ್ತಾರೆ. ಅದೇನು ಇದಿನ ಒನ್ ಅವರ್ನಾಗ ರೆಡಿ ಮಾಡ್ತಾರೆ, ಎಲ್ಲ ರೆಡಿ ಮಾಡಿ ಇಟ್ಕೊತಾರೆ ಸ್ಕೂಲ್ನಲ್ಲಿ. ಯಾಕೆ ಲಾಸ್ಟ್ ಟೈಮ್ ಅನುಭವ ಇದೆ ರೀ. ದೊಡ್ಡ ಇದಕ್ಕಿಂತ ಹೆಚ್ಚು ಐದು ಲಕ್ಷ ಕ್ಯೂಸೆಕ್ ನೀರು ಬಂದಿತ್ತು ಹಿಂದೆ. ಅವಾಗೆಲ್ಲ ಏನು ಎಂತ ಅಂತ ಎಲ್ಲಾನು ಇಂಚ್ ಇಂಚು ಕೂಡ ಜಿಲ್ಲಾಡಳಿತ ಗೊತ್ತಿದೆ. ಯಾರೇ ಬಂದರೂ ಅದನ್ನ ಮಾಡ್ಲಿಕ್ಕೆ ಅವರ ತಯಾರಿ ಇದ್ದಾರೆ.
ಸರ್, ಕೆಲವು ಕಡೆ ಜನ ಬರ್ಲಿಕ್ಕೆ ರೆಡಿ ಇಲ್ಲ ಸರ್. ಈಗ ನಿನ್ನೆ ಹುಲಗಬಾಳಿದಲ್ಲಿ
ರೆಡಿ ಇಲ್ಲ ರೀ. ಕೂಲಿಗೆ ಬರ್.
ಇಲ್ಲ, ಅವ್ರ ಮನವೊಲಿಸುವಂಥ ಕೆಲಸ ಜಿಲ್ಲಾಡಳಿತ ಪೊಲೀಸರು ಮಾಡ್ತಿದ್ದಾರೆ.
ಅವರು.
ಯಾಕಂದ್ರೆ ಅವರು ಇನ್ನೂ ಬರಲಿ, ನೀರು ಜಾಸ್ತಿ ಬಂದಾಗ ಶಿಫ್ಟ್ ಆಗ್ತಂತ ಅವರು ಒಂದು ಇದೆ.
ಇಲ್ಲ ಸರ್, ಅವ್ರು ಶಾಶ್ವತ ಪರಿಹಾರ ಮಾಡಿಕೊಡ್ಬೇಕು ನಮ್ಗೆ ಅಂತ ಡಿಮ್ಯಾಂಡ್ ಇದೆ ಸರ್.
ಅದಿದೆ, ಭಾಳ ವರ್ಷದಿಂದ ಇಪ್ಪತ್ತು ವರ್ಷದಿಂದ ಪೆಂಡಿಂಗ್ ಇದೆ. ಈಗ ನಾವು ಅದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ ಶಿಫ್ಟಿಂಗ್.
ಸರ್ಫರಾಜ, ಇವು ಟೈಮ್ಸ್ ಗೇಮ್ಸ್ ತೆಗಿ ಆ ಕಡೆ ಜರ.
ಸರ್, ಇನ್ನೊಂದು ಪ್ರಮುಖವಾಗಿ ಸರ್, ಏನು ಸಂಪೂರ್ಣ ಮನೆ ಏನು ಹಾನಿ ಆದರೆ ಐದು ಲಕ್ಷ ಬರ್ತೈತೆ ಸರ್ ಸರ್ಕಾರದಿಂದ.
ಹಾಂ,
ಈಗ ಕೇವಲ ಈ ಸರ್ಕಾರ ನಮ್ಗೆ ಒಂದು ಲಕ್ಷ ಮಾತ್ರ ಕೊಡ್ತಾ ಇದೆ ಅಂತ ಹೇಳಿ ಕೆಲವೊಂದಿಷ್ಟು
ಇಲ್ಲ, ಅದನ್ನು ಮಾಡ್ತಿದ್ದಾರೆ. ಒಂದು ಜೊತೆಗೆ ಮನೆ ಕೂಡ ಕೊಡಬೇಕಂತ ಒಂದು ಕಂಬೈಂಡ್ ಆಗಿ ಐದು ಲಕ್ಷ ಕೊಡ್ಲಿಕ್ಕೆ ಆಗೋಲ್ಲ, ಮೂರು ಲಕ್ಷವರೆಗೆ ಕೊಡಲಿಕ್ಕೆ ಸರ್ಕಾರ ಒಂದು ಯೋಜನೆ ನಿರೂಪಿಸ್ತಾ ಇದೆ ಜಿಲ್ಲೆ.
ಅಂದ್ರೆ ಮೂರು ಲಕ್ಷ ಒಳಗೆ ಮನೆ ನಿರ್ಮಾಣ ಮಾಡಿಕೊಡ್ತೀವಿ ಸರ್.
ಆ ಒಂದು ಮನೆ ಪ್ಲಸ್ ಅವ್ರಿಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ Central government.
ಎಬ್ಸ್ ಮ್ಯಾಗ ಲೋಗೋ.
ನಾರ್ಮ್ಸ್ ನಾರ್ಮ್ಸ್ ಇದೆ, ಅದರಲ್ಲಿ ಬರ್ತದೆ, ದುಡ್ಡು ಅಷ್ಟು ಕೊಡ್ಲಿಕ್ಕೆ ಅವಕಾಶ ಇದೆ. ಪ್ಲಸ್ ಒಂದು ಮನೆ ಅಂದರೆ ಹೆಚ್ಚು ಕಮ್ಮಿ ಅದು ಅದು ಬೇರೆ ಬೇರೆ ಕೆಟಗರಿಯಲ್ಲಿ ಅದು ಒಂದು ಎರಡು ಲಕ್ಷವರೆಗೆ ಬಂದೇ ಬರ್ತದೆ. ಅದು ನಾವು ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಹಿಂದೆ ನಾವು ಐದು ಲಕ್ಷ ಘೋಷಣೆ ಮಾಡಿದ್ವಿ, ಆದ್ರೆ ಭಾಳ ಮಂದಿ ಕೊಡ್ಲಿಕ್ಕೆ ಆಗಿಲ್ಲ. ಘೋಷಣೆ ಆಯಿತು, ಅರ್ಧ ಜನ ತೊಗೊಂಡ್ರು, ಅರ್ಧ ಇನ್ನು ಇನ್ನೂ ಹಾಗೆ ವೇಟಿಂಗ್ನಲ್ಲಿದ್ದಾರೆ. ಆ ರೀತಿ ಆಗ್ಬಾರ್ದು, ಎಲ್ಲರಿಗೂ ಮುಟ್ಟಬೇಕಂತ ಕಡಿಮೆ ಮಾಡುವಂಥ, ಪರ್ಫೆಕ್ಟಾಗಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
Sir, C R F plus state ಎರಡೂ ಕೂಡಿಸಿ ಕೊಡಬೇಕು, ಜಾಸ್ತಿ ಕೊಡಬೇಕು.
ಅದೇ ಅದೇ ಅದರಲ್ಲಿ ಅದನ್ನ ಎರಡು ಕೂಡ ಕೊಡಿಸಿ ಕೂಡಿ ಒಂದು ಮೂರು ಮೂರುವರೆ ಲಕ್ಷವರೆಗೆ ಕೊಡಿಸುವಂಥ ಪ್ರಯತ್ನ ಆಗ್ತದೆ. ಸರ್ಕಾರದಲ್ಲಿ ಒಂದು ಚಿಂತನೆ ನಡೀತಿದೆ.
ಸರ್, ಈಗ ಈ ಸರ್ ಪ್ರತಿ ವರ್ಷವೂ ಸಮಸ್ಯೆಗಳಾಗ್ತಾ ಇದೆ ಭೀಮಾ ನದಿಯಲ್ಲಿ.
ಮ್ಯಾಗ ಎಬ್ಸೋಣ, ಮ್ಯಾಗ ಸ್ವಲ್ಪ ಮ್ಯಾಗ.
ಪಕ್ಕದಲ್ಲಿ ಆರು ವರ್ಷ ಆಯ್ತು ಸರ್ ಕಾಮಗಾರಿ ಸ್ಟಾರ್ಟ್ ಆಗಿ, ಇನ್ನೂವರೆಗೂ ಮುಗಿಯಕ್ಕೆ ರೆಡಿ.
ಅದು ಭಾಳ ಭಾಳ ನದಿ ನಮ್ಮ ಇಡೀ ನಮ್ಮ ಇಲಾಖೆ ಇನ್ನೊಂದು ಅಂಗಸಂಸ್ಥೆ ಕೆಲಸ ಮಾಡ್ತಾ ಇದೆ. ಎಂಟು ವರ್ಷದಿಂದ ಪ್ರಾರಂಭ ಆಗಿದೆ ಎಲ್ಲ. ಇಲ್ಲಿ ಅಷ್ಟೆಲ್ಲ ಇಡೀ ರಾಜ್ಯದಲ್ಲಿ ಕೂಡ ಎರಡು ದಿವಸದಿಂದ ಮುಗಿಸ್ಲಿಕ್ಕೆ ಆಗ್ತಿಲ್ಲ. ಸುಮಾರು ನಾಲ್ಕೈದು ಮೀಟಿಂಗ್ಗಳನ್ನು ನಾವು ಮಾಡಿದ್ದೀವಿ.
ಅನ್ನು ವ್ಯವಸ್ಥೆ ಮಾಡ್ಕೊಂಡಿದೀವಿ. ಆ, ಒಂದೆರಡು ಕಡೆ ಮೀಡಿಯಾದಲ್ಲಿ ಸುದ್ದಿನೂ ಬಂತು, ಸೊ ಅಲ್ಲಿ ಬೋಟ್ ವ್ಯವಸ್ಥೆ ಇಲ್ಲ ಅಂತ ಹೇಳಿ. ಆ, ನಿಜ ಹೇಳ್ಬೇಕಂದ್ರೆ ನಾವು ಎಲ್ಲಾ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಆದ್ರೆ ಆ ಪಾಯಿಂಟ್ ಅಲ್ಲಿ ಆವಾಗ ಅವರಿಗೆ ಸ್- ಆ, ಸಿ- ಸಿಗ್ಲಿಲ್ಲ ಆ, ಅಂದ್ರೆ ಆದ್ರೂ ನಾವು ಅಲ್ಲಿ ಹೋಗಿ ಬೋಟ್ ಈಗ ಕ- ಕಲ್ಪಿಸ್ಕೊಡ್ತಾ ಇದೀವಿ. ಎಲ್ಲೆಲ್ಲಿ ಆ, ಪ್ರವಾಹ ಹೆಚ್ಚು ಆಗ್ತಾ ಇದೆ ಅಲ್ಲಿ ನಾವು ಎಲ್ಲ ಇನ್ನು ಮೋಟರ್ ಬೋಟ್ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಸರ್, ಇನ್ನೊಂದು ಸರ್, ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸರ್, ಇನ್ನು ಆಲ್ಮಟ್ಟಿಂದ ನೀರು ಬಿಡದೆ ಕಾರಣ ಒಂದು ರೀತಿಯ ಫ್ಲಡ್ ಬಂದಿತ್ತು ಸರ್. ಆ ಥರದ ಏನಾದರೂ ಸಿಚುವೇಶನ್ ಈ ಸರಿ ಯಾಕಂದ್ರೆ ಹೆಚ್ಚಿನ ಬಂತು?
ಇಲ್ಲ ಇಲ್ಲ, ಈ ಸತಿ ಆಗ್ಲಿಕ್ಕಿಲ್ಲ. ಈ- ಈಗ ನಮ್ಮ ಜಿಲ್ಲೆಯಿಂದ ಅಲ್ಲಿ ರಾಯಚೂರು ಗುಲ್ಬರ್ಗಾ ಮಠ, ನಮ್ಮ ಜಿಲ್ಲೆಯಿಂದ ರಾಯಚೂರು ಗುಲ್ಬರ್ಗಾ ಮಠ ಎಲ್ಲ ಒಂದೇ ರೀತಿಯ ಕೋಆರ್ಡಿನೇಷನ್ ಮಾಡ್ಕೊಳ್ತಾ ಇದೀವಿ ನಾವು.
ಏ ಸುಮ್ಮನೆ ಇರೋ.
ಇಲ್ಲಿ ಏನಾದ್ರೂ ಬಿಡ್ತಾ ಇದೀವಿ ಅಂದ್ರೆ ನಮ್ಮ ಆಳಮಟ್ಟಿ ಇರ್ಬೋದು, ಅಲ್ಲಿ ಕೆಳಗಡೆ ಆ, ನಾರಾಯಣಪುರ ಡ್ಯಾಮ್ ಇರ್ಬೋದು, ಅಲ್ಲಿ ಮಠ ಒಳ್ಳೆ ಕೋಆರ್ಡಿನೇಷನ್ ಇದೆ. ಕೋಯ್ನಾದಿಂದ ನಾರಾಯಣಪುರ ಡ್ಯಾಮ್ ಮಠ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡ್ತೇವೆ.
Okay thank.
Okay, thank you.